ಈದ್ ಮಿಲಾದ್ ಮೆರವಣಿಗೆ ಇದ್ರಾಗ ಸರ್, ಚಿಕ್ಕಮಗಳೂರು
ಮಂಗಳೂರಲ್ಲಿ ಆಗಿದೆ.
ಈ ಸಣ್ಣ ಪುಟ್ಟಗಳು ಎಲ್ಲ ಇದ್ದಾವೆ.
ಪ್ಯಾಲೆಸ್ತೀನ ಧ್ವಜನ ಇಟ್ಕೊಂಡು ಓಡಾಡ್ತಾ ಇದ್ದಾರೆ.
ನಾಗಮಂಗಲ ಶಾಂತವಾಗಿದೆ. ನೀವು ಅಶಾಂತಿ ಮಾಡಬೇಕು ಅಂತಲ? ಮತ್ತೆ ನಾಗಮಂಗಲ ಶಾಂತವಾಗಿದೆ, ಗೊತ್ತಾಯ್ತಾ? ನಾವು ಅಲ್ಲಿ DYSP suspend ಮಾಡಿದ್ದೀವಿ, ಇನ್ಸ್ಪೆಕ್ಟರ್ ಸಸ್ಪೆಂಡ್ ಮಾಡಿದ್ದೀವಿ. ಪೊಲೀಸ್ ಫೈಲೂರ್ ಇದೆ ಅಂತೇಳಿ ನಮಗೆ ಗೊತ್ತಾದ ತಕ್ಷಣವೇ ಮೇಲ್ನೋಟಕ್ಕೆ ಅದನ್ನು ಅವ್ರ ಮೇಲೆ ಕ್ರಮ ತಗೊಂಡಿದ್ದೀವಿ. ಮತ್ತು ಅಲ್ಲಿ ಏನು ನಷ್ಟ ಆಗಿದೆ, ಅಂಗಡಿಗಳು ಬೆಂಕಿ ಬಿದ್ದು ಏನು ನಷ್ಟ ಆಗಿದೆ, ಮೋಟ್ರ್ ಬೈಕ್ಗಳು ಬೆಂಕಿ ಬಿದ್ದು ಏನು ನಷ್ಟ ಆಗಿದೆ, ಅವಕ್ಕೆಲ್ಲ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಸರ್, ಪ್ರತ್ಯೇಕ ಕೈಗಾರಿಕೆ ನೀತಿ, ಪ್ರತ್ಯೇಕ ಕೈಗಾರಿಕೆ ನೀತಿ ಒಂದು ಬೇಡಿಕೆ ಸರ್ ನಮ್ಮ ಭಾಗದ, ಕಲ್ಯಾಣ ಕರ್ನಾಟಕ ಭಾಗಕ್ಕಾಗಿ ಪ್ರತ್ಯೇಕ
ಕಲ್ಯಾಣ ಕರ್ನಾಟಕ
ಕೈಗಾರಿಕಾ ನೀತಿ ಪ್ರತ್ಯೇಕ
ಇಂಡಸ್ಟ್ರಿಯಲ್ ಪಾಲಿಸಿ
ನಾಳೆ ಮಾಡ್ತೀವಿ. ನಾಳೆ ಯಾವ್ಯಾವುದನ್ನು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅವೆಲ್ಲನೂ ಮಾಡ್ತೀವಿ. ನಾವು ಕಲ್ಯಾಣ ಕರ್ನಾಟಕದ ಪರವಾಗಿರೋರು ಅಲ್ವಾ? 371J ಮಾಡಿದವ್ರು ಯಾರು?
ಸಪೋರ್ಟ್ ಮಾಡಿದ್ರು ಸರ್.
ಯಾರ್ರೀ? BJPಯವರ? ಹಾಂ, JDSನವರ? 371J Manmohan ಸಿಂಗ್ರವರು ಪ್ರಧಾನಮಂತ್ರಿಯಾಗಿದ್ದಾಗ ಸಂವಿಧಾನಕ್ಕೆ ತಿದ್ದುಪಡಿ ತಗೊಬಂದು ಮಾಡಿದದು. ಅದಕ್ಕೆ ಪ್ರಯತ್ನ ಮಾಡಿದವರು ಮಾನ್ಯ ಖರ್ಗೆಯವರು ಮತ್ತು ಧರ್ಮಸಿಂಗ್ ಅವರು, ಗೊತ್ತಾಯ್ತಾ? 2013ರಲ್ಲಿ ನಮ್ಮ ಸರ್ಕಾರ ಇದ್ದಾಗ ಅದಕ್ಕೆ ಒಂದು ಕಮಿಟಿ ಮಾಡಿ ಅದನ್ನು ಜಾರಿ ಕೊಟ್ಟವರು ನಾವು, ಗೊತ್ತಾಯ್ತಾ?
ರೂಲ್ಸ್ ಫ್ರೇಮ್ ಮಾಡಿ
BJPಯವರು ಅಲ್ಲ. BJPಯವರು ವಾಜಪೇಯಿ ಪ್ರಧಾನಮಂತ್ರಿ ಆಗಿರುವಾಗ
ಮಾಡೋಕ್ಕಾಗಲ್ಲ.
ಸಂವಿಧಾನಕ್ಕೆ ತಿದ್ದುಪಡಿ ಮಾಡೋಕ್ಕಾಗಲ್ಲ ಅಂತ ಉತ್ತರ ಕೊಟ್ಟಿದ್ದಾರೆ SM Krishna ಅವ್ರಿಗೆ. ಗೊತ್ತಾ ನಿಮಗೆ ಅದು? ಹಾಂ, ಏನು ತಲೆ ಕುಣಿಸ್ತೀಯಲ್ಲಪ್ಪ, ಗೊತ್ತಾ? ಏನಂತ ಬರ್ದಿದ್ರು? ಯಾರು ಬರ್ದಿದ್ರು? ಯಾರ್ರೀ ಬರ್ದಿದ್ದದು?
ಅದ್ವಾನಿ ಅದ್ವಾನಿ
Mister Advani, home minister and deputy chief prime minister. ಮತ್ತೆ ಸುಮ್ಮನೆ ಗೊತ್ತಿಲ್ಲದೆ ಏನೇನೋ ಕೇಳಕ್ ಹೋಗ್ಬೇಡಿ.
ಸರ್, ಈ ಎಲ್ಲಾ ಕಾರಣಕ್ಕಾಗಿನೇ ಸರ್, ಈ ಎಲ್ಲಾ ಕಾರಣಕ್ಕಾಗಿನೇ ಜನ ನಿಮ್ಮನ್ನ ಜಾಸ್ತಿ ಸಪೋರ್ಟ್ ಮಾಡಿದ್ದಾರೆ ಸರ್ ಕಲ್ಯಾಣ ಕರ್ನಾಟಕದಲ್ಲಿ. ಹಾಗಾಗಿ ನಿರೀಕ್ಷೆನೂ ಜಾಸ್ತಿ ಇಟ್ಕೊಂಡಿದ್ದಾರೆ ತಮ್ಮ ಮೇಲೆ.
ಜನರ ನಿರೀಕ್ಷೆ, ನಾವು ಬಡವರ ಪರವಾಗಿ ಕೆಲಸ ಮಾಡಲಿಕ್ಕೆ ತಯಾರಾಗಿದ್ದೀವಿ, ಗೊತ್ತಾಯ್ತಾ? ಅದಕ್ಕೋಸ್ಕರನೇ 5,000 ರೂಪಾಯಿ, 5,000 ಕೋಟಿ ರೂಪಾಯಿನ ಈ ಸಾರಿ ಕೊಟ್ಟಿರೋದು.
5,000.
ಎಷ್ಟು ಕೊಟ್ಟಿದ್ದೀವಿ? 5,000 ಕೋಟಿ. ಹಿಂದೆ ಕೊಟ್ಟಿದ್ರಾ? ಹಾಂ, ಮತ್ತೆ?